ನಮಸ್ಕಾರ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ. ಹೇಗಿದ್ದೀರಾ? ನೀವೆಲ್ಲರೂ ಆರೋಗ್ಯವಾಗಿದ್ದೀರೆಂದು ನಾನು ನಂಬುತ್ತಾ ಇದ್ದೇನೆ. ಪ್ರಿಯ ದೇವಜನವೇ, ಈ ಲೋಕದಲ್ಲಿ ಎಷ್ಟೋ ಜನರಿದ್ದಾರೆ. ಅವರೆಲ್ಲರ ಹೆಸರುಗಳನ್ನು ನಾವು ಜ್ಞಾಪಕ ಇಟ್ಟುಕೊಳ್ಳಲಿಕ್ಕೆ ಸಾಧ್ಯವಿಲ್ಲ. ಆದರೆ ನಿಮ್ಮ ಹೆಸರನ್ನು ಕರ್ತನು ತನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡಿದ್ದಾನಂತೆ. ಹೌದು, ನಿಮ್ಮ ಹೆಸರನ್ನು ಆತನು ತಿಳಿದುಕೊಂಡಿದ್ದಾನೆ. ಆತನಿಗೆ ಮರೆಯಾದದ್ದು ಒಂದೂ ಇಲ್ಲ. ನಿನ್ನ ಹೆಸರು ತಿಳಿದಿರುವುದರಿಂದ ನಿಮ್ಮ ಹೆಸರಿಡಿದು ನಿಮ್ಮನ್ನು ಕರೆಯುತ್ತಾನೆ, ನಿಮಗೆ ಸಹಾಯಕನಾಗಿ ಬರುತ್ತಾನೆ. ಇದೇ ಮಾತನ್ನು ದೇವರು ತನ್ನ ಭಕ್ತನಾದ ಮೋಶೆಗೆ ಹೇಳಿದ್ದನ್ನು ನಾವು ವಿಮೋಚನಾ ಕಾಂಡ ಗ್ರಂಥದಲ್ಲಿ 37ನೇ ಅಧ್ಯಾಯ 17ನೇ ವಚನದಲ್ಲಿ, ಯೆಹೋವನು ಮೋಶೆಗೆ, ನಿನಗೆ ನನ್ನ ಅನುಗ್ರಹ ದೊರಕಿದ್ದರಿಂದಲೂ ನಾನು ನಿನ್ನ ಹೆಸರನ್ನು ಗೊತ್ತು ಮಾಡಿದ್ದರಿಂದಲೂ ನಿನಗೋಸ್ಕರ ಕಾರ್ಯ ಮಾಡುವೆನು ಎಂದು ಹೇಳಿದನು. ಈ ವಾಕ್ಯವನ್ನು ಗಮನಿಸುವಾಗ ಮೋಶೆ ಭಕ್ತನಿಗೆ ದೇವರು ಹೇಳುತ್ತಾ ಇದ್ದಾನೆ, ನಿನಗೆ ನನ್ನ ಅನುಗ್ರಹ ದೊರಕಿದ್ದರಿಂದಲೂ. ಇವತ್ತು ಕರ್ತನ ಅನುಗ್ರಹ ನಿಮಗೆ ಬೇಕಾ? ದೇವರ ಅನುಗ್ರಹಕ್ಕಾಗಿ ಕಾಯ್ತಾ ಇದ್ದೀರಾ? ಖಂಡಿತವಾಗಿಯೂ ಆತನ ಅನುಗ್ರಹ ತನ್ನನ್ನು ಹುಡುಕುವವರಿಗೆ, ತನ್ನನ್ನು ಪ್ರೀತಿಸುವವರಿಗೆ, ಆತನ ಬಳಿಗೆ ಬರುವವರಿಗೆ ವಿಶೇಷವಾಗಿ ಲಭಿಸಿಕೊಡುವಂಥವನಾಗಿದ್ದಾನೆ. ತನ್ನ ಭಕ್ತನಾದ ಮೋಶೆಗೆ ಹೇಳಿದ ಹಾಗೆ ನಿಮಗೂ ನನಗೂ ಆತನು ಹೇಳುವಂಥ ಮಾತು, ನೀವು ನಾನು ಆತನ ಬರುವಾಗ ಅನುಗ್ರಹ ದೊರಕಿದ್ದು ಮಾತ್ರ ಅಲ್ಲ, ನಾನು ನಿನ್ನ ಹೆಸರನ್ನು ಗೊತ್ತು ಮಾಡಿದ್ದರಿಂದಲೂ. ಆತನಿಗೆ ನಿಮ್ಮ ಹೆಸರು ಸ್ಪಷ್ಟವಾಗಿ ಗೊತ್ತು. ಜಕ್ಕಾಯನೆಂಬವನು ಅಂದುಕೊಳ್ಳುತ್ತಾ ಇದ್ದ, ನನ್ನ ಬಗ್ಗೆ ಯಾರಿಗೂ ಕಾಳಜಿ ಇಲ್ಲ, ನನ್ನನ್ನು ಯಾರೂ ನೋಡುವುದಿಲ್ಲ ಎಂದುಕೊಂಡು ಮರವನ್ನು ಹೇರಿ ಕೂತುಕೊಂಡಿದ್ದ. ಆದರೆ ಗೊತ್ತಾ ನಿಮಗೆ, ಮರವನ್ನು ಹೇರಿ ಕೂತುಕೊಂಡಿದ್ದರೂ ಯೇಸು ಸ್ವಾಮಿ ಅಲ್ಲಿಗೆ ಬಂದು ಮೇಲಕ್ಕೆ ನೋಡಿ, ಜಕ್ಕಾಯನೇ ಜಕ್ಕಾಯನೇ, ತಟ್ಟನೆ ಇಳಿದು ಬಾ, ನಾನಿವತ್ತು ನಿನ್ನ ಮನೆಯಲ್ಲಿ ಉಳ್ಕೊಳ್ಳಬೇಕೆಂದಿದ್ದೇನೆ ಎಂದು ಹೇಳಿದರು. ಯೇಸು ಸ್ವಾಮಿ ತನ್ನ ಹೆಸರನ್ನು ಕರೆದಾಗ ಅವನಿಗೆ ಆಶ್ಚರ್ಯ ಆಗಿರಬಹುದು. ಇವತ್ತು ನಿಮ್ಮ ಹೆಸರು ಏನೆಂದು ಆತನಿಗೆ ಗೊತ್ತುಂಟು. ನಿಮ್ಮ ಹೆಸರಿಡಿದು ಆತನು ಕರೆಯುತ್ತಾನೆ, ಅನುಗ್ರಹವನ್ನು ಕೊಡುತ್ತಾನೆಂದು Devara Vaakya ಹೇಳುತ್ತದೆ. ಮತ್ತು ಇನ್ನೊಂದು ಮಾತನ್ನ ದೇವರು ಹೇಳುತ್ತಾ ಇದ್ದಾರೆ, ನಿನಗೋಸ್ಕರ ಈ ಕಾರ್ಯವನ್ನ ಮಾಡುವೆನು. ಯಾವುದಾದರೂ ಕಾರ್ಯ ನಿಮಗೆ ನಡೀಬೇಕಾಗಿದೆಯಾ?
ಮದುವೆ ಕಾರ್ಯ, ಮಕ್ಕಳ ಭವಿಷ್ಯ, ಸಾಲ ತೀರುವಿಕೆ, ರೋಗ ನಿವಾರಣೆ, ಯಾವುದಾದರೂ ಕಾರ್ಯ ನಡೆಯಬೇಕಾಗಿದೆಯಾ? ಕರ್ತನು ತನ್ನ ವಾಕ್ಯದಲ್ಲಿ ಇವತ್ತು ನಿಮಗೂ ನನಗೆ ಹೇಳುತ್ತಾ ಇದ್ದಾನೆ, ನಿನಗೋಸ್ಕರ ಈ ಕಾರ್ಯವನ್ನು ಮಾಡುವೆನು. ಯಾವ ಕಾರ್ಯ ನಿಮಗೆ ದೇವರು ಮಾಡಬೇಕು? ಯಾವ ಕಾರ್ಯ ನಿಮಗೆ ಮಾಡಬೇಕೋ ಕರ್ತನ ಬಳಿ ಹೇಳಿರಿ. ನಿಮ್ಮ ಹೆಸರಿಡಿದು ಆತನು ಹೇಳುತ್ತಾನೆ, ಮಗಳೇ ನಿನ್ನ ಕಾರ್ಯ ನಾನು ಮಾಡ್ತೇನೆ ಎಂದು ಹೇಳುತ್ತಾ ಇದ್ದಾರೆ. ಹಾಗಾದರೆ ಪ್ರಾರ್ಥಿಸೋಣ, ಕರ್ತನಲ್ಲಿ ಕೇಳಿಕೊಳ್ಳೋಣ. ಪರಮ ತಂದೆಯೇ, ನಮ್ಮ ಕಾರ್ಯವನ್ನು ನೀನು ಮಾಡಿಕೊಡುತ್ತೀಯೆಂದು, ನಮಗೆ ನಿಮ್ಮ ಅನುಗ್ರಹ ಲಭಿಸುತ್ತದೆಂದು, ನೀವು ನಮ್ಮ ಹೆಸರನ್ನು ಅರಿತಿದ್ದೀರೆಂದು ಇವತ್ತು ನಮಗೆ ಗೊತ್ತಾಗಿದೆ. ಕರ್ತನೇ, ಈ ವಾಕ್ಯವನ್ನು ಕೇಳಿದಂಥ ನನ್ನ ಮೇಲೆ ಇಲ್ಲ ನನ್ನ ಕೆಲಸದ ವಿಷಯದಲ್ಲಿ ನಿನಗೆ ಕಾಳಜಿ ಇರುವುದಕ್ಕಾಗಿ ಸ್ತೋತ್ರ. ನಾನು ನನ್ನ ಮಕ್ಕಳ ವಿಷಯವಾಗಿ, ಕುಟುಂಬದ ವಿಷಯವಾಗಿ ನನ್ನ ಕುರಿತು ಯಾರು ಆಲೋಚನೆ ಮಾಡುತ್ತಾರೆ, ನನ್ನನ್ನು ಯಾರು ಕರೆಯುತ್ತಾರೆ ಎಂದು ಅಂದುಕೊಳ್ಳುತ್ತಿದ್ದೆ. ಜಕ್ಕಾಯನನ್ನು ಕರೆದ ದೇವರು ನನ್ನನ್ನು ನೀವು ಕರೆಯುತ್ತೀರಿ, ಅನುಗ್ರಹಿಸುತ್ತೀರಿ ಮತ್ತು ನನ್ನ ಕೆಲಸವನ್ನು ನೀನು ಮಾಡಿಕೊಡುತ್ತೀರಿ ಎಂದು ಇವತ್ತು ನೀವು ಮಾತನಾಡಿದ್ದೀರಿ. ಖಂಡಿತ ಕಾರ್ಯವನ್ನು ಮಾಡುತ್ತೀರೆಂದು ನಾವು ನಂಬುತ್ತಾ ಇದ್ದೇವೆ. ಮಾತನಾಡಿದ ದೇವರೇ, ನಿಮಗೆ ಸ್ತೋತ್ರ. ಈ ಕಾರ್ಯವನ್ನು ಕಾರ್ಯಗತ ಮಾಡಿ ಅನುಗ್ರಹಿಸಬೇಕೆಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ ಹಾಗೆ ಕರ್ತನು ತಾನೇ ಅನುಗ್ರಹಿಸಿ ನಿಮ್ಮ ಹೆಸರಿಡಿದು ಕರೆದು ನಿಮ್ಮ ಕಾರ್ಯವನ್ನು ಮಾಡಿಕೊಡಲಿ. Shalom. Praise the Lord Jesus.